ಗದಗ್ನಲ್ಲಿ ದಿನಾಂಕ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕರ್ನಾಟಕ ರಾಜ್ಯ ನದಾಫ ಪಿಂಜಾರ ಸಂಘದ ಮೂವತ್ತೆರಡನೇ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಮಹಿಳಾ ಸಮಾವೇಶ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಎಚ್ ಜಲೀಲ್ ಸಾಹೇಬರು, ರಾಜ್ಯಾಧ್ಯಕ್ಷರು ಕರಾನಪಿ, ಉದ್ಘಾಟಕರು ಎಚ್ ಕೆ ಪಾಟೀಲ್, ಮಾನ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳ ಮತ್ತು ಶಾಸನ ರಚನೆ ಸಚಿವರು ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಚಿವರು, ಗದಗ ಉಸ್ತುವಾರಿ ಸಚಿವರು ಶ್ರೀ ಜಿ ಎಸ್ ಪಾಟೀಲ್, ರೋಣ ಶಾಸಕರು, ಅಧ್ಯಕ್ಷರು ಶ್ರೀ ಎಸ್ ವಿ ಸಂಕನೂರ್, ವಿಧಾನ ಪರಿಷತ್ ಶಾಸಕರು ಶ್ರೀ ಬಿ ಆರ್ ಯಾವಗಲ್, ಮಾಜಿ ಸಚಿವರು ನರಗುಂದ, ಪೀರ್ ಸಾಬ್ ಕೌತಾಳ್, ಉಪಾಧ್ಯಕ್ಷರು ವಖಾರ ಸಂಸ್ಥೆ. ಇನ್ನು ಅನೇಕ ಮಹನೀಯರು ನಮ್ಮ ಸಮಾಜದ ಕುರಿತು ಸುದೀರ್ಘವಾಗಿ ಅಭಿಪ್ರಾಯಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಎಲ್ ಎನ್ ನದಾಫ್, ರಾಜ್ಯ ಕಾರ್ಯದರ್ಶಿ ಕರಾನಪಿ ಕಾರ್ಯಕ್ರಮಕ್ಕೆ ಒಂದು ಲಕ್ಷ ರೂಪಾಯಿ ಸಹಾಯಧನ ನೀಡುವುದರ ಮೂಲಕ ಸಮಾಜದ ಪ್ರತಿ ಕ್ಷಣ, ಪ್ರತಿ ಹಂತದಲ್ಲೂ ನಾವು ಇರುವೆವು ಎಂದು ಮತ್ತೊಮ್ಮೆ ನಿರೂಪಿಸಿದರು. ಸನ್ಮಾನ್ಯ ಜೆಡಿ ನದಾಫ್, ಉಪಾಧ್ಯಕ್ಷರು ಕರಾನಪಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾಜದ ಪರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿದರು. ರಾಜ್ಯಾಧ್ಯಕ್ಷರು ಎಚ್ ಜಲೀಲ್ ಸಾಹೇಬ್ರು ಮಾನ್ಯ ಸಚಿವರು ಬೇಡಿಕೆಗಳನ್ನು ಪರಿಗಣಿಸಿ ಪೂರೈಸುವುದಾಗಿ ಭರವಸೆ ನೀಡಿದರು. ರಜಿಯಾ ಬೇಗಂ ರವರ ಪಿಂಜಾರ ಮಹಿಳೆಯರ ಜನಪದ ಸಾಂಸ್ಕೃತಿಕ ಪುಸ್ತಕ ಬಿಡುಗಡೆ ಸಮಾರಂಭವನ್ನ ಶ್ರೀಮತಿ ಡಿಬಿ ರಜಿಯಾ ನೆರವೇರಿಸಿದರು. ಕರ್ನಾಟಕ ರಾಜ್ಯ ನದಾಫ ಪಿಂಜಾರ ಸಂಘ ಹಾಜಿ ಎಚ್ ಇಬ್ರಾಹಿಂ ಸಾಹೇಬ್ರು ಕುಟುಂಬ ಸನ್ಮಾನ್ಯ ಶ್ರೀ ಎಚ್ ಇ ದಾದಾ ಖಲಂದರ್, ಎಚ್ ಇ ತಾಜುದ್ದೀನ್ ಮಕ್ಕಳು, ಮೊಮ್ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಸಮಾಜದ ಪ್ರತಿ ಹಂತದಲ್ಲೂ ನಮ್ಮ ಕುಟುಂಬದ ಮಾರ್ಗದರ್ಶನ ಮತ್ತು ಸಲಹೆ ಸಹಕಾರ ಸದಾ ಸಮಾಜದ ಜೊತೆಗಿರುತ್ತದೆ ಎಂದರು. ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ, ಜಿಲ್ಲಾ ಅಧ್ಯಕ್ಷೆ, ಮಹಿಳಾ ಘಟಕ ಬಾಗಲಕೋಟೆ, ಸಮಾಜ ಸಂಘಟನೆ ಕುರಿತು ಮಾತನಾಡಿದರು. ಸನ್ಮಾನ್ಯ ಶ್ರೀ ಎಲ್ ಎನ್ ನದಾಫ್, ರಾಜ್ಯ ಸಹ ಕಾರ್ಯದರ್ಶಿ ಕರಾನಪಿ ಕಾರ್ಯಕ್ರಮಕ್ಕೆ ಒಂದು ಲಕ್ಷ ರೂಪಾಯಿಯ ಸಹಾಯಧನ ನೀಡುವುದರ ಮೂಲಕ ಸಮಾಜದ ಪ್ರತಿ ಕ್ಷಣ, ಪ್ರತಿ ಹಂತದಲ್ಲೂ ನಾವು ಇರುವವು ಎಂದು ಮತ್ತೊಮ್ಮೆ ನಿರೂಪಿಸಿದರು. ರಾಜ್ಯದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕುಗಳಿಂದ ಬಂದಿದ್ದ ಸಮಾಜದ ಬಾಂಧವರು, ಹಿರಿಯರು, ಯುವಕರು, ಸರ್ವ ಸದಸ್ಯರು ಅತ್ಯಂತ ಉತ್ಸಾಹದಿಂದ ಮತ್ತು ಶಾಂತ ರೀತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ರಾಜ್ಯ ಘಟಕ, ಜಿಲ್ಲಾ ಘಟಕದ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಶ್ರಮಿಸಿದ ಪ್ರತಿಯೊಬ್ಬರಿಗೂ ಅನಂತ ಅನಂತ ಅಭಿನಂದನೆಗಳು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ, ಬೀಳಗಿ, ಬಾದಾಮಿ, ಬಾಗಲಕೋಟೆ, ಹುನಗುಂದ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಮಹಿಳಾ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ದೇಣಿಗೆಯನ್ನ ನಮ್ಮ ರಾಜ್ಯಾಧ್ಯಕ್ಷರು, ಅದೇ ರೀತಿ ಗದಗ ಜಿಲ್ಲಾಧ್ಯಕ್ಷರು ಈ ಒಂದು ದೇಣಿಗೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಎಚ್ ಜಲೀಲ್ ಸಾಬ್ ಅವರು, ಅದೇ ರೀತಿ ನಮ್ಮ ಗದಗ್ನ ಜಿಲ್ಲಾಧ್ಯಕ್ಷರಾಗಿರುವಂತಹ ಕೆ ಎಫ್ ಹಳ್ಯಾಳ್ ಸಾಹೇಬರು ನದಾಫ್ ಅವರ ಕಡೆಯಿಂದ ಈ ಒಂದು ಒಂದು ಲಕ್ಷ ರೂಪಾಯಿಯ ಒಂದು ದೇಣಿಗೆಯನ್ನ ದಯಮಾಡಿ ತಾವು ಸ್ವೀಕರಿಸಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ವಿ.
ಜೋರಾದ ಚಪ್ಪಾಳೆ ಬರಲೇಬೇಕು. ಮತ್ತೊಂದು ಬಾರಿ ಈ ಒಂದು ಒಂದು ಲಕ್ಷ ರೂಪಾಯಿಯ ದೇಣಿಗೆಯನ್ನ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಈ ಒಂದು ಅತ್ಯದ್ಭುತವಾದಂತಹ ಕೆಲಸವನ್ನ ನೋಡಿ ತಮ್ಮ ದೇಣಿಗೆಯನ್ನ, ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಇದೇ ರೀತಿ ಕೊಡುಗೈ ದಾನಿಗಳಿಂದಲೇ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಇಷ್ಟು ಅದ್ದೂರಿಯಾಗಿ ನೆರವೇರೋದಕ್ಕೆ ಕಾರಣೀಭೂತರಾಗಿದ್ದಾರೆ.
ಕರುಣಾಕರನು ಸರ್ವಶಕ್ತನೂ ಆದ ಅಲ್ಲಾಹನಿಗೆ ಸರ್ವಸ್ತುತಿ. ಈ ಒಂದು ಸುಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ನಮ್ಮ ಪಿಂಜಾರ ರತ್ನ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ನಿರ್ಮಾಣಕರ್ತೃ, ಸಂಸ್ಥಾಪಕ ಅಧ್ಯಕ್ಷರು ಆದ ದಿವಂಗತ ಹಾಜಿ ಎಚ್ ಇಬ್ರಾಹಿಂ ಸಾಹೇಬರನ್ನು ಗೌರವಪೂರ್ವಕವಾಗಿ ಸ್ಮರಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ ಮಹಿಳೆಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದ ನನ್ನ ಎಲ್ಲ ಸಮಾಜದ ಆತ್ಮೀಯರು, ಹಿರಿಯರು, ಯುವಕರು, ನನ್ನ ಮಹಿಳಾ ಸದಸ್ಯರಿಗೂ ಎಲ್ಲರಿಗೂ ನನ್ನ ಅನಂತ ಅನಂತ ಸಲಾಮುಗಳು. ಈ ಒಂದು ಕಾರ್ಯಕ್ರಮ ಕಳೆದ ಆರು ತಿಂಗಳಿಂದ ಸತತ ಪರಿಶ್ರಮ, ಸತತ ಯೋಚನೆಗಳು, ಆಲೋಚನೆಗಳು, ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ನಡಿಬೇಕಂತ ಹೇಳಿ ನಮ್ಮ ರಾಜ್ಯ ಘಟಕದ ಸಹಯೋಗ ಮತ್ತು ಜಿಲ್ಲಾ ಗದಗ ಜಿಲ್ಲಾ ಘಟಕದ ಸಹಯೋಗ, ಮಹಿಳಾ ಘಟಕದ ಸಹಯೋಗದೊಂದಿಗೆ ಈ ಒಂದು ಬೃಹತ್ವಾದ ಕಾರ್ಯಕ್ರಮ ಹಿಂದೇನ್ ನೆರವೇರ್ತಾ ಇದೆ. ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಸೇರಿರೋದು ಅಪಾರವಾದ ಸಂತೋಷ ತಂದಿದೆ. ಮಹನೀಯರೇ, ನಾವೆಲ್ಲ ಕಡು ಬಡವರು ಕಡು ಬಡವರು ಅಂತ ಹೇಳ್ತಾನೆ ಇದ್ವಿ. ಆದ್ರೆ ಈಗ ಅಭಿವೃದ್ಧಿಶೀಲ ಸಮಾಜ ಅಂತ ಹೇಳಿ ಒಂದು ಒಂದು ಒಳ್ಳೆಯ ಒಂದು ಉನ್ನತಿಗೆ ಹೋಗ್ತಾ ಇದೀವಿ. ನಮ್ಮ ಮಕ್ಕಳೆಲ್ಲ ಒಳ್ಳೆಯ ಉತ್ತಮ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಉತ್ತಮ ಅಂಕಗಳನ್ನು ತಗೊಂಡು ಇವತ್ತು ಪ್ರಶಸ್ತಿ ತೆಗೆದುಕೊಳ್ಳಿಕ್ ಬಂದಿದ್ದಾರೆ. ಇದೆಲ್ಲ ನೋಡಿದ್ರೆ ನಾವು ಅಭಿವೃದ್ಧಿ ಹೊಂದಿದ ಸಮಾಜದ ಒಂದು ಮೊದಲೇ ಹಂತದಲ್ಲಿ ಇದೀವಿ ಅಂತ ಹೇಳಿ ನಾವು ತೃಪ್ತಿಕೊಳ್ಳೋದಲ್ಲ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಬೇಕಾದ್ರೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕೊರತೆ ನಮಗಿದೆ. ನಮ್ಮ ಕೂಗು ಸರ್ಕಾರಕ್ಕೆ ತಲುಪಬೇಕು. ಈ ಒಂದು ಇವತ್ತಿನ ದಿನ ಹೆಚ್ಚಿನ ರಾಜ್ಯ ಸರ್ಕಾರದಿಂದ ಸಚಿವರು ಎಲ್ಲರೂ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಇನ್ನು ಬರೋದ್ರಲ್ಲಿದ್ದಾರೆ. ಅವರು ಬಂದಾದ್ಮೇಲೆ ನಮ್ಮ ಕೂಗು ಏನಾಗ್ಬೇಕಪ್ಪ ಅಂದ್ರೆ, ನಮ್ಗೆ ಸಿಗುವ ಸೌಲಭ್ಯಗಳು ಹೆಚ್ಚಿನ ಮಟ್ಟದಲ್ಲಿ ನಮ್ಗೆ ದೊರಕಬೇಕಾದ್ರೆ ಇನ್ನೂ ಹೆಚ್ಚಿನ ಸಂಘಟನೆ ನಮ್ದಾಗ್ಬೇಕು. ಮಹಿಳಾ ಸದಸ್ಯರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದು ಸಂತೋಷ.
ನಮ್ಮ ಎಚ್ ಇಬ್ರಾಹಿಂ ಸಾಹೇಬರು ಒಂದು ಸಂಘವನ್ನ ಕಟ್ಟಿ ಬೆಳೆಸಿದ್ರು ತಮ್ಮ ತನು ಮನ ಧನದಿಂದ. ಆದ್ರೆ ಈಗ ಒಂದು ದೊಡ್ಡ ಬೃಹತ್ವಾದ ಹೆಮ್ಮರವಾಗಿ ಪ್ರತಿ ತಾಲೂಕು, ಪ್ರತಿ ಜಿಲ್ಲಾದಿಂದ ನಮ್ಮ ರಾಜ್ಯ ಘಟಕ ಒಂದು ಸಮೃದ್ಧಿಯಾದ ಸಂಘವಾಗಿ ಇವತ್ತು ಹೊಂದಿದೆ. ಅಂದ್ರೆ ನಾ ಅದಕ್ಕೆಲ್ಲ ಆ, ನಾವು ಅವರ ಕುಟುಂಬ ಕುಟುಂಬವನ್ನು ಚಿರಋಣಿಯಾಗಿರ್ಬೇಕು ನಾವೆಲ್ಲ. ನಮ್ಗೇನೋ ಸರ್ಕಾರದಿಂದ ಸಿಗುವ ಸಿಗುವ ಸೌಲಭ್ಯಗಳು ದೊರೀತಾ ಇದೆ ಅಲ್ಪ ಮಟ್ಟಿಗೆ ಅಂದ್ರೆ ನಾವು ಎಚ್ ಇಬ್ರಾಹಿಂ ಸಾಹೇಬ್ರನ್ನಿಂದು ನೆನೆಯಲೇಬೇಕು. ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಏನು ಅತ್ಯಂತ ಪರಿಶ್ರಮ ವಹಿಸಿ ಪರೋಕ್ಷ ಪ್ರತ್ಯಕ್ಷವಾಗಿ ಸಹಾಯ ಆಗಿರ್ಬೋದು, ಕೆಲಸ ಆಗಿರ್ಬೋದು ಮಾಡಿದವ್ರಿಗೆಲ್ಲರಿಗೂ ನಾನು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಆಗಿ ಪ್ರ- ಮೊತ್- ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಈ ಕಾರ್ಯಕ್ರಮಕ್ಕೆ ಭಗವಂತನ ಕರುಣೆ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಮತ್ತೊಮ್ಮೆ ಧನ್ಯವಾದಗಳು.